ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ವಿಶೇಷವಾಗಿ ಇವತ್ತಿನ ದಿನ ನಿಮ್ಗೆ ಈ ಒಂದು ಕುಂದರಗಿಯ ಭುವನೇಶ್ವರಿಯ ಆ ಒಂದು ಸ್ಥಳದಲ್ಲಿ, ಆ ಬಂದರ್ಶಿ ಭುವನೇಶ್ವರಿಯ ಕುಂದರಗಿಯ ಪೀಠದಲ್ಲಿ ವಿಶೇಷವಾಗಿ ಅಲ್ಲಿ ಪ್ರತಿ ರವಿವಾರ ಭಕ್ತಾದಿಗಳ ಒಂದು ಕರ್ಮವನ್ನು ಕಳೆಯಲಿಕ್ಕೆ ಅಂಥೇಳಿ, ಭಕ್ತಾದಿಗಳ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳಿಕ್ಕೆ ಅಂಥೇಳಿ ಆ ತಾಯಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಸಂಕಲ್ಪ ಪೂಜಾರ್ಥಗಳನ್ನು ಕೈಗೊಂಡಿರ್ತಾರೆ. ಅದರ ವಿಶೇಷವಾಗಿ ಆ ಗುರುಗಳು ಸಂಕಲ್ಪವನ್ನು ಹೆಂಗೆ ಮಾಡಬೇಕು, ಸಂಕಲ್ಪದ ವಿಶೇಷತೆ ಏನು, ಮತ್ತು ಆ ತಾಯಿಯ ಚರಿತ್ರೆ ಏನು, ಆ ತಾಯಿಯ ಪವಾಡಗಳ ಬಗ್ಗೆ ಎಲ್ಲವನ್ನು ಆ ಒಂದು ಪ್ರತಿದಿನ ಪ್ರತಿ ರವಿವಾರ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಆ ರವಿವಾರದೊಳಗೆ ನಾನು ನಾಗರ ಅಮಾವಾಸ್ಯೆ ದಿನ ಆ ಒಂದು ತಾಯಿಯ ಸನ್ನಿಧಿಗೆ ಹೋದಾಗ ನನಗೆ ಇದೆಲ್ಲ ಸಿಕ್ತು. ಹಾಗಾಗಿ ಆ ಒಂದು ಚರಿತ್ರೆಯನ್ನು ಹೇಳಿದ್ದನ್ನು ಮತ್ತು ಅದನ್ನು ಸಂಕಲ್ಪವನ್ನು ಮಾಡಿದ್ದನ್ನು ಮತ್ತು ಆ ಸಂಕಲ್ಪದ ವಿಶೇಷತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮತ್ತು ವಿಶೇಷವಾಗಿ ನಮ್ಮ ಕೈಯೊಳಗೆ ಸಂಕಲ್ಪ ಮಾಡುವಾಗ ಅಕ್ಕಿ ಕಾಳನ್ನು ಕೊಟ್ಟಿರ್ತಾರೆ. ಆ ಅಕ್ಕಿ ಕಾಳು ಸದಾ ತಾಯಿಯ ಮಡಿಲಲ್ಲಿ ಹುಡಿ ತುಂಬಿದಂಥ ಕಾಳುಗಳಿರ್ತಾವೆ. ಅದರ ವಿಶೇಷತೆಯನ್ನು ಆ ಒಂದು ಗುರುಗಳ ಬಾಯಿಂದ, ಆ ಒಂದು ಲಕ್ಷ್ಮಣ ಶರಣರ ಬಾಯಿಂದ ನಾವು ಕೇಳೋಣ. ಮತ್ತು ಅಷ್ಟೇ ವಿಶೇಷವಾಗಿ ಈ ಒಂದು ದೇವಸ್ಥಾನದಲ್ಲಿ ಇವು ಇವೆಲ್ಲವನ್ನು ವಿಶೇಷವಾಗಿ ಮಾಡಲ್ ಮಾಡಲಾಗ್ತೈತಿ. ಅದನ್ನು ನೋಡ್ಕೊಂಡು ಬರೋಣ ಬರ್ರಿ. ಭಕ್ತಾದಿಗಳಿಗೆ ಮಾಡಿಸುವಂಥ ಸಂಕಲ್ಪವನ್ನು ಕೇಳೋಣ ಬರ್ರಿ.
ಓಂ ಓಂ ಓಂ. ನಮಸ್ತೆ ನಮೋ ದೇವಿ ಜಗನ್ಮಾತಾ ಜಗದೀಶ್ವರಿ, ನಿನ್ನ ಸನ್ನಿಧಾನದ ಸೇವಾ ಭಕ್ತರು ಸೇವಾ ಮಕ್ಕಳಾದ ನಮ್ಮೆಲ್ಲರನ್ನು ಸದಾಕಾಲ ರಕ್ಷಿಸಿ ಅನುಗ್ರಹಿಸಬೇಕೆಂದು ಸಂಕಲ್ಪಿಸಿ, ಹೇ ತಾಯಿ, ಇಂದಿನ ದಿನವು ನಿನ್ನ ಮುಂದೆ ಬಂದು ಅಗ್ನಿಸಾಕ್ಷಿಯಾಗಿ ಅಂತರ್ಯದ ಮುಖಾಂತರ ಭಾವನಾತ್ಮಕವಾಗಿ ಭಕ್ತಿಯಿಂದ ಶಕ್ತಿದೇವಿಗೆ ಮನಪೂರ್ವಕ ಭಕ್ತಿಪೂರ್ವಕ ಇಚ್ಛಾಪೂರ್ವಕ ಸಂಕಲ್ಪವನ್ನು ಸಲ್ಲಿಸುತ್ತೇವೆ. ಆದಿಶಕ್ತಿ, ನಮ್ಮ ಜನ್ಮಾಂತರದಲ್ಲಿ ನಾವು ಮಾಡಿರುವ ಕರ್ಮಫಲಗಳನ್ನು ಕಳೆದು ಕಾಡುತ್ತಿರುವ ಕಷ್ಟ ಕಾರ್ಪಣ್ಯಗಳನ್ನು ಕಡೆಗಾಣಿಸಿ ಮನೆಯಲ್ಲಿ ಮನದಲ್ಲಿ ಶಾಂತಿ ನೆಮ್ಮದಿಯನ್ನು ದಯಪಾಲಿಸುತ್ತಾ ಆದಿಶಕ್ತಿ ಸುರಗಿರಿಯ ಅಗ್ರಶಕ್ತಿ ದಿವ್ಯಶಕ್ತಿ ಆದಿಶಕ್ತಿ ಅನುಗ್ರಹಿಸೆಂದು ಬೇಡುತ್ತಾ ಕುಲದೇವರನ್ನು ಗ್ರಾಮದೇವರನ್ನು ಇಷ್ಟ ದೇವರನ್ನು ಸ್ಮರಿಸಿಕೊಂಡು ನಮ್ಮ ಬದುಕಿನಲ್ಲಿ ಇಲ್ಲಿಯ ತನಕ ತಿಳಿದೋ ತಿಳಿಯದೆ ಮಾಡಿರುವ ತಪ್ಪು ಒಪ್ಪುಗಳನ್ನು ತಾಯಿಯಾಗಿ ನೀನೇ ಮನ್ನಿಸಿ ನಮ್ಮ ಬದುಕಿನಲ್ಲಿ ಕಾಡುತ್ತಿರುವ ಕಠಿಣವಾದ ಕಷ್ಟಕರವಾದ ಸಂಕಷ್ಟಗಳನ್ನು ಪರಿಹರಿಸಿ ಅನುಗ್ರಹಿಸೆಂದು ಬೇಡಲೆಂದು ಬಂದಿದ್ದೇವೆ. ಹೇ ತಾಯಿ, ನಮ್ಮ ಕುಟುಂಬದಲ್ಲಿ ನಿತ್ಯ ನಿರಂತರವಾಗಿ ಕಾಡುತ್ತಿರುವ ತೊಂದರೆಗಳು ಮೇಲಿಂದ ಮೇಲೆ ಬಂದು ಎರಗುತ್ತಾ ಒಂದು ತೊಂದರೆ ದೂರಾಗುವುದು ಎನ್ನುವುದರೊಳಗೆ ಮತ್ತೊಂದರಂತೆ ಮತ್ತೊಂದು ಬಂದು ನಮ್ಮನ್ನು ನೊಂದು ನೋವಿನಲ್ಲಿ ಇರುವಂತೆ ಮಾಡುತ್ತಿವೆ. ನೆರೆಹೊರೆಯವರು, ಸಂಬಂಧಿಕರು, ದೂರದ ಬಂಧು ಬಳಗದವರು ಎಲ್ಲರೂ ನಮ್ಮನ್ನು ಕಂಡರೆ ದ್ವೇಷ, ಅಸೂಯೆ, ಅಂಧಕಾರದಿಂದ ನೋಡುತ್ತಿದ್ದಾರೆ. ನಮ್ಮನ್ನು ಕಂಡು ಸಹಿಸದೆ ಚುಚ್ಚು ಮಾತುಗಳಿಂದ ನೋವನ್ನುಂಟು ಮಾಡುವ ಜನರ ಮಧ್ಯೆ ಬದುಕುವ ಬದುಕಿನಲ್ಲಿ ಮತ್ತಷ್ಟು ತೊಂದರೆಗಳು ಕಾಡುತ್ತಿದೆ. ಹೇ ತಾಯಿ, ಯಾವ ಜನ್ಮದ ಕರ್ಮದ ಫಲವೋ ಕಾಡುತ್ತಿದೆ, ಅದೆಲ್ಲವನ್ನು ನಿನ್ನಯ ಅನುಗ್ರಹದ ಆಶೀರ್ವಾದದಿಂದ ಅದೆಲ್ಲವನ್ನು ಇಂದಿನಿಂದ ಈ ಕ್ಷಣದಿಂದ ಹೋಗಲಾಡಿಸಿ ಬಂಧು ಬಳಗದವರು, ನೆರೆಹೊರೆಯವರು, ದೂರದ ಸಂಬಂಧಿಗಳು ನಮ್ಮನ್ನು ಕಂಡು ಪ್ರೀತಿ, ವಿಶ್ವಾಸ, ಆದರ, ಆತಿಥ್ಯದಿಂದ ಕಾಣುವಂತಾಗಿ ಸಮಾಜದಲ್ಲಿ ಮಾನ ಸನ್ಮಾನಾದಿ ಸತ್ಕಾರ್ಯಗಳನ್ನು ಶುಭ ಸಮಾರಂಭಗಳಿಗೆ ಕರೆಯಿಸಿ ಆದರ ಆತಿಥ್ಯವನ್ನು ಮಾಡುವಂತೆ ವರವನ್ನು ನೀಡೆಂದು ಬೇಡಿಕೊಳ್ಳುತ್ತಾ ನಮ್ಮ ಮನೆಯಲ್ಲಿ ಹಣ, ಧನ.
ಧಾನ್ಯ ಕೊರತೆಯಿಂದಾಗಿ ಸಾಲದ ಸುಳಿಯಲ್ಲಿ ಸುಳಿದಾಡುತ್ತಿರುವ ನಮ್ಮ ಎಲ್ಲ ಕೊರತೆಗಳನ್ನು ಹೋಗಲಾಡಿಸಿ ಯಾವುದಕ್ಕೂ ಕೊರತೆಯಿಲ್ಲದೆ ಸದಾಕಾಲ ಅನ್ನ, ಅರಿವೆ, ಧನಧಾನ್ಯಗಳು ನಮ್ಮ ಮನೆಯಲ್ಲಿ ತುಂಬಿ ತುಳುಕುವಂತೆ ಆಶೀರ್ವದಿಸಿ. ಆದಿಶಕ್ತಿ ನಿನ್ನಯ ಕೃಪೆಯಿಂದಾಗಿ ಮನೆಯಲ್ಲಿರುವ ಸರ್ವರು ಎಲ್ಲರೂ ಒಂದಾಗಿ ನಗು ನಗುತ್ತಾ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕುವಂತಾಗಿ ಯಾವುದೇ ದುಷ್ಟ ಚಟಗಳಿಗೆ ಬಲಿಯಾಗದೆ ಯಾವುದಕ್ಕೂ ಕೊರತೆ ಬರದಂತಾಗಿ ಮನೆಯಲ್ಲಿರುವ ಎಲ್ಲರೂ ಆರೋಗ್ಯ, ಐಶ್ವರ್ಯ, ಅಷ್ಟವಿಧದ ಆನಂದದಿಂದ ಬಾಳಿ ಬದುಕುವಂತೆ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ, ಮನೆಯಲ್ಲಿ ಹಾಲು ಹೈನಕ್ಕೆ ಕೊರತೆ ಇಲ್ಲದೆ ಇರುವಂತೆ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ, ನಮ್ಮ ಜಮೀನಿನಲ್ಲಿ ಉತ್ತಮವಾದ ಬೆಳೆಗಳು ತುಂಬಿ ತುಂಬಿ ಬರುವಂತಾಗಿ ಆದಿಶಕ್ತಿ ಸದಾಕಾಲವು ಧನಧಾನ್ಯಗಳನ್ನು ದಾನ ಧರ್ಮವನ್ನು ಮಾಡುವಂಥ ನೀಡುವಂಥ ಶಕ್ತಿಯನ್ನು ನೀನಲ್ಲದೆ ಮತ್ಯಾರು ನೀಡರು. ಹೇ ತಾಯಿ, ಕೊರತೆಯಿಂದ ಹತ್ತಾರು ಜನರಲ್ಲಿ ಕೈ ಒಡ್ಡಿ ಬೇಡುತ್ತಿರುವ ನಮ್ಮ ಬದುಕಿಗೆ ಇಂದಿಗೆ ಕೊನೆ ಮಾಡಿ ಇಂದಿನಿಂದ ಬೇಡುವವರಿಗೆ ನೀಡುವಷ್ಟು ವರವನ್ನು ನೀಡೆಂದು ಬೇಡಿಕೊಳ್ಳುತ್ತಾ, ಮನೆಯಲ್ಲಿ ಕಾಲ ಕಾಲಕ್ಕೆ ಶುಭ ಕಾರ್ಯ, ಶುಭಯೋಗ, ಶುಭವಾದಂಥ ಸಮಾರಂಭಗಳು ಜರುಗುವಂತಾಗಿ ಬಂಧು ಬಳಗದವರನ್ನು, ನೆರೆಹೊರೆಯವರನ್ನು ಕರೆಯಿಸಿ ಕಾರ್ಯಕ್ರಮಗಳನ್ನು ಮಾಡುವಂಥ ಶಕ್ತಿಯನ್ನು ನೀಡುತ್ತಾ, ಮದುವೆಯಾಗದ ವಧುವರರಿಗೆ ಕಲ್ಯಾಣವಾಗುವಂತೆ ಶೀಘ್ರವಾಗಿ ಆಶೀರ್ವದಿಸೆಂದು ಬೇಡಿಕೊಳ್ಳುತ್ತಾ, ಮಕ್ಕಳಾಗದ ಮಹತಾಯಿಯರಿಗೆ ವರ್ಷದಲ್ಲಿ ಹರ್ಷದಿಂದ ಮಕ್ಕಳನ್ನು ಎತ್ತಿಕೊಂಡು ಬೆಟ್ಟವನ್ನು ಹತ್ತುವಂತೆ ಆಶೀರ್ವದಿಸಿ, ಮನೆಯಲ್ಲಿರುವ ಮಕ್ಕಳಿಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸವನ್ನು, ಉದ್ಯೋಗವನ್ನು ದಯಪಾಲಿಸಿ, ನಮ್ಮೆಲ್ಲರಿಗೆ ಸದಾಕಾಲ ಶಾಂತಿ ನೆಮ್ಮದಿಯು ತುಂಬು ತುಳುಕುವಂತಾಗಿ ಆದಿಶಕ್ತಿ ದೇಶ ವಿದೇಶಾದಿ ಪ್ರವಾಸಗಳನ್ನು ಕೈಗೊಳ್ಳುವಂತೆ ಆಶೀರ್ವದಿಸಿ, ಯಾವ ದುಷ್ಟ ಜನರು ದುಷ್ಟಶಕ್ತಿಯ ದೃಷ್ಟಿಯೂ ಕೂಡ ನಮ್ಮ ಮೇಲೆ, ನಮ್ಮ ಮನೆಯ ಮೇಲೆ ಬೀಳದಂತಾಗಿ ರಕ್ಷಿಸುವ ಹೊಣೆಗಾರಿಕೆಯನ್ನು ನಿನ್ನ ಮೇಲೆ ಹೊರಸಿ ಬೇಡುತ್ತೇವೆ. ಆದಿಶಕ್ತಿ ಜಗಕ್ಕೆಲ್ಲ ಜನತೆ ಈ ಮಕ್ಕಳೆಲ್ಲ ಬೇಡುತ್ತಿರುವ ಈ ವರವನ್ನು ನೀಡಲು ನಿನಗೆ ಹೊರೆಯಾಗುತ್ತಿದೆಯೇ? ಹೇ ತಾಯಿ, ಲೋಕಕ್ಕೆಲ್ಲ ಬೇಡಿದ್ದನ್ನು ನೀಡುವ ನಿನಗೆ ನಾ ಬೇಡಿರುವ ನಿನ್ನ ಮಕ್ಕಳಾಗಿ ಬೇಡಿರುವ ಈ ಸಣ್ಣ ಬೇಡಿಕೆಗಳು ತಾಯಿಗೆ ಭಾರವೆಲ್ಲವೆಂದು ಬೇಡುತ್ತಾ, ಹೇ ತಾಯಿ, ಜಗದ ಮಾತೆ, ಜಗನ್ಮಾತೆ, ಲೋಕದ ಜೀವಿಗೆಲ್ಲ ಅನ್ನವನ್ನು ಆಶ್ರಯವನ್ನು ನೀಡಿರುವ ನೀನು ನಮ್ಮೆಲ್ಲರ ಈ ಸಂಕಲ್ಪವನ್ನು ಈಡೇರಿಸುವೆ ಎಂದು ನಂಬಿದ್ದೇವೆ. ಆದಿಶಕ್ತಿ ಮಾಟ ಮಂತ್ರ ತಂತ್ರ ಕುತಂತ್ರಗಳನ್ನು ಪ್ರಯೋಗಿಸದಂತೆ ನಮ್ಮನ್ನು ರಕ್ಷಿಸುತ್ತಾ ವಾಹನಾದಿ ವ್ಯಾಪಾರಾದಿ ಸಕಲ ಸಮೃದ್ಧಿಯನ್ನು ದಯಪಾಲಿಸಿ, ಎಲ್ಲವೂ ನಿನ್ನಿಂದಲೇ ಲಭಿಸುವಂತಾಗಿ ಇಲ್ಲಿಯ ತನಕ ನೊಂದು ಬೆಂದು ಬಂದಿದ್ದೇನೆ. ಇಂದಿನಿಂದ ನೀನೇ ನನ್ನ ಬೆನ್ನ ಹಿಂದೆ ಬಂದು ನನ್ನನ್ನು, ನನ್ನ ಬದುಕನ್ನು ಭಾಗ್ಯದ ರೀತಿಯಲ್ಲಿ ಬದಲು ಮಾಡಿ ಭಾಗ್ಯಗಳನ್ನು ನೀಡುತ್ತಾ ಭಾಗ್ಯಶಕ್ತಿ ಆದಿಶಕ್ತಿ ಸದಾಕಾಲ ಭೂಮಿಯ ಮೇಲೆ ಬದುಕಿರುವ ತನಕ ನಮ್ಮ ದೇಹಕ್ಕೆ ವ್ಯಾಧಿ ರೋಗ ರುಜಿನಾದಿ ತೊಂದರೆಗಳು ಬರದಂತಾಗಿ ಆರೋಗ್ಯವನ್ನು ಅನುಗ್ರಹಿಸಿ ಅಷ್ಟೈಶ್ವರ್ಯ ನೀಡಿ ಹರಸಿ ಆಶೀರ್ವದಿಸಿ ನಮ್ಮ ಮನದಲ್ಲಿ ಶಾಂತಿಯ ಸೆಲೆಯನ್ನು ತುಂಬಿ ಕಳಿಸುವೆ ಎಂದು ನಂಬಿದ್ದೇವೆ. ಹೇ ತಾಯಿ, ಮಾತನಾಡದ ಅದೆಷ್ಟೋ ಜೀವಿಗಳಿಗೆ ಮಹಾತಾಯಿಯಾದ ನೀನು ಈ ಮಕ್ಕಳಿಂದ ಮಾಡಿಸಿರುವ ಈ ಸಂಕಲ್ಪವನ್ನು ಈಡೇರಿಸಿ ಹರಸಿ ಆಶೀರ್ವದಿಸೆಂದು ಮನಪೂರ್ವಕ ಭಕ್ತಿಪೂರ್ವಕ ಇಚ್ಛಾಪೂರ್ವಕ ಸಂಕಲ್ಪದೊಂದಿಗೆ ಲೋಕದಲ್ಲಿ ಬೇಡಿದ್ದನ್ನು ನೀಡುವ ಮಹಾತಾಯಿ ಅಷ್ಟಲಕ್ಷ್ಮಿಯನ್ನು ನಮ್ಮ ಮನೆಗೆ ಕಳುಹಿಸಿ ಮನದಲ್ಲಿ ಮನೆಯಲ್ಲಿ ಅಷ್ಟ ಐಶ್ವರ್ಯ ಆನಂದ ಶಾಂತಿ ನೆಮ್ಮದಿ ಪ್ರೀತಿ ವಿಶ್ವಾಸಾದಿ ಸಕಲ ಸಂಕಲ್ಪಗಳನ್ನು ನೀಡಿ ಹರಸೆಂದು ಬೇಡುತ್ತೇನೆ, ಬೇಡುತ್ತೇವೆ. ಆದಿಶಕ್ತಿ ಅನುಗ್ರಹಿಸು. ಇದೆಲ್ಲವನ್ನು ನೀಡಿದ ಬಳಿಕ ಇದರ ರಕ್ಷಣೆಯನ್ನು ಅಷ್ಟದಿಕ್ಪಾಲಕರೇ ನಿಂತು ರಕ್ಷಿಸುವುದಕ್ಕೆ ತ್ರಿಮೂರ್ತಿಗಳೇ ಸಾಕ್ಷಿ, ಪಂಚಭೂತಗಳೇ ಸಾಕ್ಷಿಯಾಗಿ, ಅಗ್ನಿ ಸಾಕ್ಷಿಯಾಗಿ ಮಾಡಿರುವ ಸಂಕಲ್ಪ ನೀಡೆಂದು ಬೇಡುತ್ತೇವೆ. ಆದಿಶಕ್ತಿ ಅನುಗ್ರಹಿಸು. ಪಾಹಿ ಮಾಂ, ಪಾಹಿ ಮಾಂ, ಪಾಹಿ ಮಾಂ.
ಸಂಕಲ್ಪವನ್ನು ಕೇಳಿದ್ರಲ್ಲ, ಆ ಸಂಕಲ್ಪದಲ್ಲಿ ಭಾಗಿಯಾದ್ರಲ್ಲ, ಅದರ ಮುಂದಲ ವಿಶೇಷತೆ, ಆ ಸಂಕಲ್ಪವನ್ನು ಮಾಡುವ ಉದ್ದೇಶನ, ಆ ಸಂಕಲ್ಪದ ವಿಶೇಷತೆಯನ್ನು ಏನನ್ನೋದನ್ನು ಗುರುಗಳು ಹೇಳ್ತಾರೆ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳು. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ತಾ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ನೋಡಿ ಸ್ನೇಹಿತರೆ.